ಹಾಯ್ ಹಲೋ ಸ್ನೇಹಿತರೆ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಆರೋಗ್ಯವಾಗಿ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸೋಮವಾರ ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡ್ತಿದ್ದೀನಿ. ಇವತ್ತು ಎದ್ದಿರೋದು ಲೇಟು, ಕೆಲಸ ಮಾಡ್ಕೊಂಡಿರೋದು ಲೇಟು, ಇನ್ನು ಪೂಜೆ ಕೂಡ ಲೇಟ್ ಆಯಿತು, ಹಾಗೆ ಟಿಫನ್ ಕೂಡ ಲೇಟ್ ಆಗ್ತಿದೆ. ಸೋಮವಾರ ಹಬ್ಬ ಇರೋದ್ರಿಂದ ರಜೆ ಇದೆ, ಹಾಗಾಗಿ ನಿಧಾನವಾಗಿಯೇ ಮಕ್ಕಳು ಎದ್ದಿದ್ದಾರೆ. ಫ್ರೆಶ್ ಅಪ್ ಆಗಿ ಯಾರ್ಯಾರ ಕೆಲಸ ಅವರು ಅದರಲ್ಲಿ ಬ್ಯುಸಿ ಇದ್ದಾರೆ. ಇನ್ನು ಇಬ್ಬರು ಫ್ರೆಶ್ ಅಪ್ ಆಗಿರೋದ್ರಿಂದ ಒಂದು ಸ್ವಲ್ಪ ಹೊತ್ತು ಬರೀಲಿ ಅಂತ ಹೇಳಿ ಇನ್ನು ನಾನು ಕೂಡ ಟಿಫನ್ಗೆ ರೆಡಿ ಮಾಡಬೇಕು. ಇವಾಗ ಪೂಜೆ ಮುಗ್ದಿದೆ ನಂದು. ಏನೋ ಒಂಥರ ಸ್ಕೂಲ್ ಇಲ್ಲ ಅಂದ ತಕ್ಷಣ ಸಂಡೇ ಇವೆರಡೂ ದಿನ ಭಾಳನೇ ಲೇಸಿ ಆಗಿರ್ತೀನಿ. ಹೇಳೋದು ಕೆಲಸ ಎರಡೂ ಲೇಟಾಗಿರುತ್ತೆ. ಪ್ರತಿದಿನ ಮಕ್ಕಳು ಸ್ಕೂಲಿಗೋಸ್ಕರ ಬೇಗ ಹೇಳಬೇಕು, ಅವ್ರಿಗಿನ್ನ ಮುಂಚೆ ನಾವೆದ್ದು ಎಲ್ಲ ರೆಡಿ ಮಾಡಬೇಕು, ಅದು ಇದ್ದೇ ಇರುತ್ತೆ. ಇವಾಗ ಒಂದು ಸರಿ ಅಪರೂಪಕ್ಕೆ ಸ್ವಲ್ಪ ಲೇಟಾಗಿ ಎದ್ದು ಲೇಟಾಗಿ ಕೆಲಸನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತು ಟಿಫನ್ಗೆ ಏನು ಮಾಡೋದು, ಏನೋ ಒಂಥರ ನಿಜವಾಗ್ಲೂ ಬೇಜಾರಂತಲೇ ಅನ್ನಿಸ್ತಿತ್ತು. ಚಪಾತಿ ಮಾಡ್ಕೊತಿದ್ದೀನಿ. ನೈಟಲ್ಲಿ ತಂದಿರುವಂಥ ವೆಜ್ ಕೋಫ್ತಾ ಕರಿ ಏನಿದೆ ಅದು ತುಂಬ ಚೆನ್ನಾಗಿದೆ. ಒಂದು ಬೌಲಲ್ಲಿ ಹಾಕಿ ನಾನು ಮೇಲೆ ಒಂದು ಕರ್ಚಿಪ್ನ ಒದಿಸಿ ಹೊರಗಡೆ ಇಟ್ಟಿದ್ದೆ. ಅದು ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ. ಸೊ ಅದಕ್ಕೆ ಸ್ವಲ್ಪ ಚಪಾತಿ ಮಾಡ್ಕೋಣ ಅಂತ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು. ನೈಟಲ್ಲಿ ಅಲ್ಪ ಸ್ವಲ್ಪನೇ ತಿಂದಿರ್ತಾರೆ, ಯಾರೂ ಅಷ್ಟೊಂದೆಲ್ಲ ಹೆವಿಯಾಗಿ ಊಟ ಮಾಡಲ್ಲ. ಸೊ ಹಾಗಾಗಿ ಪಲ್ಯ ಜಾಸ್ತಿನೇ ಇದೆ. ಇವಾಗ ಚಪಾತಿಗೆ ಹಿಟ್ಟನ್ನು ಇಡ್ತಿದ್ದೀನಿ. ಸೊಪ್ಪುಗಳೆಲ್ಲ ಖಾಲಿಯಾಗೋಗಿದೆ, ಹಾಗಾಗಿ ಪ್ಲೇನ್ ಚಪಾತಿನ ಮಾಡ್ಕೊತಿದ್ದೀನಿ. ನೀನೇ ಸಂಡೇ ಹೋಗಬೇಕಿತ್ತು, ಹೋಗೋಕ್ಕಾಗಲಿಲ್ಲ. ಇವತ್ತು ಕೂಡ ಎಲ್ಲರೂ ಲೇಟಾಗಿಯೇ ಎದ್ದಿದ್ದೀವಿ. ಇನ್ನು ಈ ಟೈಮ್ ಮೇಲೆ ಹೋದರೆ ಯಾವುದೂ ಫ್ರೆಶ್ ಆಗಿರಲ್ಲ ಹತ್ತು ಗಂಟೆಗೆಲ್ಲ ಅಂತ ಹೇಳ್ಬಿಟ್ಟು ಬಿಟ್ಟಿದ್ದಾರೆ. ನಾಳೆ ತೊಗೊಂಡು ಬನ್ನಿ ಅಂತ ಹೇಳಿ. ಇಷ್ಟು ದಿನ ಸಂಡೇನೇ ಹೋಗ್ಬಿಡ್ತಾಯಿದ್ರು, ಫ್ರೆಶ್ ಆಗಿರೋಂಥ ಕಾಯಿಪಲ್ಯ ಎಲ್ಲ ಸಿಗುತ್ತೆ ಅಂತ. ಅಲ್ಲಿ ಯಾರೋ ಹೇಳಿದ್ರಂತೆ, ಇಲ್ಲ ಸೋಮವಾರ ಮಂಗಳವಾರ ಬನ್ನಿ, ತುಂಬ ಚೆನ್ನಾಗಿರೋ ವೆಜಿಟೇಬಲ್ ಬಂದಿರತ್ತೆ ಅಂತ ಹೇಳಿ. ನಾನು ನಾಳೆ ಮಂಗಳವಾರ ಆಗಿರೋದ್ರಿಂದ ಮತ್ತೆ ಚಪಾತಿನೇ ಮಾಡಬೇಕಾಗತ್ತೆ, ಹಾಗಾಗಿ ದೋಸೆಗೆ ಹಾಕ್ತಾಯಿದ್ದೀನಿ. ಕೆಂಪಕ್ಕಿನ ಬಳಸ್ತಿದ್ದೀನಿ ಇಲ್ಲಿ. ಅನ್ನ ಮಾಡಿಕೊಂಡು ತಿನ್ನೋಕ್ಕೆ ಇಷ್ಟ ಇಲ್ಲ ಅಂದರೆ ಅವಾಗವಾಗ ಈ ಥರ ದೋಸೆ ಮಾಡ್ಕೊಂಡು ಕೂಡ ತಿನ್ಬೋದು. ಯಾಕಂದರೆ ಇದು ಭಾಳ ದಪ್ಪ ಆಗುತ್ತೆ ಅನ್ನ, ತಿನ್ನೋಕ್ಕೆ ಅಷ್ಟೊಂದು ಇಷ್ಟಪಡಲ್ಲ. ನಮಗೆ ಅಭ್ಯಾಸ ಇಲ್ಲ ಅಂದರೆ ಸಾಧ್ಯನೇ ಇಲ್ಲ ಇದೆಲ್ಲ ತಿನ್ನೋಕ್ಕೆ. ಒಂಥರ ಸಪ್ಪಗಿರುತ್ತೆ, ರುಚಿನೇ ಅನ್ಸೋದಿಲ್ಲ ಇದು. ಮನೇಲಂತೂ ಹಸ್ಬೆಂಡ್ ಇಷ್ಟನೇ ಪಡಲ್ಲ, ಹಾಗಾಗಿ ನಾನು ಈ ಥರ ದೋಸೆನ ಮಾಡಿಕೊಂಡು ತಿಂತಾ ಇರ್ತೀನಿ. ಇಲ್ಲಿ ನಾಲ್ಕು ಕಪ್ಪಷ್ಟು ಕೆಂಪಕ್ಕಿ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಕಪ್ಪಷ್ಟು ಉದ್ದಿನಬೇಳೆ, ಒಂದು ಸ್ಪೂನಷ್ಟು ಮೆಂತ್ಯಕಾಳು, ಒಂದು ಸ್ಪೂನಷ್ಟು ಕಡಲೆಬೇಳೆ, ಹಾಗೆ ತೊಗರಿಬೇಳೆ ಹಾಕ್ತಿದ್ದೀನಿ. ಅವೆರಡು ಆಪ್ಷನಲ್ಲು, ಹಾಕೋದ್ರಿಂದ ಸ್ವಲ್ಪ ಕ್ರಿಸ್ಪಿಯಾಗಿ ಬರುತ್ತೆ ಅಂತ ಹೇಳಿ. ಇನ್ನೊಂದು, ಇದು ಸ್ವಲ್ಪ ಕೂಡ ಜಿಗಿಟಿರಲ್ಲ ಅಕ್ಕಿ, ಹಾಗಾಗಿ ಎರಡು ಕಪ್ಪಷ್ಟು ಕೆಂಪು ಅಕ್ಕಿ, ಒಂದೆರಡು ಕಪ್ಪಷ್ಟು ನಾವು ಇಲ್ಲಿ ರೇಷನ್ ಅಕ್ಕಿ ಬಳಸೋದು ಒಳ್ಳೆಯದು. ಇಲ್ಲಾಂದರೆ ಇದನ್ನು ಸೆಟ್ ದೋಸೆ ಪಡ್ಡು ಹಾಕ್ಕೋಬೇಕಷ್ಟೇ, ತೆಳುವಾಗಿರೋಂಥ ದೋಸೆ ಬರಲ್ಲ. ಟಿಫನ್ ರೆಡಿ ಆಯಿತು. ಮನೇಲಿದ್ದರೂ ಅಥವಾ ಸ್ಕೂಲಿಗೆ ಹೋಗ್ತಾ ಇದ್ದರೂ ಅವ್ರಿಗೊಬ್ರು ತಿನ್ನಿಸ್ಲೇಬೇಕು, ಇಲ್ಲಾಂದರೆ ಅವ್ರು ಕಂಪ್ಲೀಟಾಗಿ ತಿನ್ನಲ್ಲ. ಅವರು ಅಲ್ಪ ಸ್ವಲ್ಪ ತಿಂದು ಮನೇಲೇ ಇರ್ತಾರೆ, ಮತ್ತು ಒಂದು ಸ್ವಲ್ಪ ಹೊತ್ತು ಬಿಟ್ಟು ತಿಂತಾರೆ ಅಂದರೆ ಅದು ನಮಗೆ ಸಮಾಧಾನ ಇರಲ್ಲ. ಅದಕ್ಕಾದರೂ ಕಂಪಲ್ಸರಿ ಅಭ್ಯಾಸ ಆಗೋಗಿದೆ, ಮನೇಲಿದ್ದರೂ ಸ್ಕೂಲಿಗೆ ಹೋದರೂ ನಾವೇ ಊಟ ಮಾಡಿಸ್ತೀವಿ.
ಇದು ಸಣ್ಣ ಮಾರಿ ಸೌಂಡ್ ಮಾಡ್ತಾವ.
ಮಮ್ಮಿ, ಇವ ಬಾಯಿ ಕ್ಯಾಟಿಂಗ್ ಮಾಡ್ತಾವ.
ಅವ್ಯಾಕೆ ಹೆಂಗೆ ಮಾಡ್ತೇವೆ?
ಹಂಗೆ ಮಾಡ್ತಾವ.
ಮಮ್ಮಿ, ಇವಾಗ ಉಲ್ಫ್ ಸೌಂಡ್.
ಇದಕ್ಕೆ
ಅವು
ಎದ್ರಕ್ಕೆ ಹೋಗ್ತತಿದೆ.
ಅದ್ರ ರಾತ್ರಿ ಸಣ್ಣ ನೋಡ್ಕಂದ ಅವು ಅನ್ಬೇಕು, ಹಂಗಾದ್ರೆ ಅವು ಅಂತ.
ಅಲ್ಲಪ್ಪಾಜಿ, ನೀನು ಯಾವಾಗ ನೋಡಿ?
ಟಿವಿ.
ಟಿವಿ ಭಾಷೆ ಬೇರೆ.
ಯಾವ್ದು? ಹಿಂಗೆ ಕೂಗ್ತಾವ?
ಹ್ಞೂ.
Mummy, elephant.
ನೋಡಿ ಎಷ್ಟು ಪರ್ಫೆಕ್ಟ್ ಗೊತ್ತು ನಿಮ್ಮ ಪಪ್ಪಗೆ, ಯಾಕಂದ್ರೆ ನೋಡ್ಯಾರ ಅವರು.
ಹಾರ್ಸ್.
ದಿನಾ ನೋಡ್ತಾನ.
ಇವಾಗ ಲಯನ್, ಟೈಗರ್, ಇವಾಗ ಚೀತಾ, ಇವಾಗ ಇವಾಗ ಇದು ಬ್ಲ್ಯಾಕ್ ಟೈಗರ್.
ಬ್ಲ್ಯಾಕ್ ಪ್ಯಾಂಥರ್ ಅದು.
ತಂಗೆ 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 ತಂಗೆ.
ತಂಗೆ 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 ತಂಗೆ. ಮಮ್ಮಿ, ಅರಬಿಕ್ಸ್ನಾಗ ಏನ್ ಹೇಳ್ಕೊಟ್ರು ಗೊತ್ತಾ?
ನೋಡ್ ಮಮ್ಮಿ.
ಗಾ ಇಲ್ಲಿ ನೋಡಿಲ್ಲಿ ನೋಡಿ, ಅರಬಿಕ್ಸ್ ಅರಬಿಕ್ಸ್ನಾಗ ನೋಡು. ಈಗ ಫಸ್ಟು
ಫಸ್ಟ್ ನಾಳೆ.
ಅದಾದ್ಮೇಲೆ ಅದಾದ್ಮೇಲೆ ಇದು.
ಮಮ್ಮಿ, ಆಗಿಂದ ಮಾಡು ಮಮ್ಮಿ, ನಂತಕ್ ಮಾಡಕ್ ಹೋಗ್ಬೇಡ.
ಹ್ಞೂ.
ಖ್ಯಾ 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 ಹಿಂಗೆ ಕಲ್ಸುತ್ತೆ ಫೋನಿಗೆ.
ಅದು ಹಿಂಗದು. ಲೆಫ್ಟ್ ಲೆಫ್ಟ್ ಕೀ ಕೀ ಡೌನ್. ಛೇ
ಕೆ ಕೆ
ಅದು ಹಿಂಗಲ್ಲ, ಹಿಂಗೆ ಇಡ್ಬೇಕು.
ಕೆ ಕಾಲಲ್ಲಿ ತೊಳಿ.
ಬಾ ಈ ಕಡೆ ಬಾ, ಹಗ್ಲ ಮಾಡು ಕಾಲು. ಕುತ್ಕ ಕುತ್ಕ ಇವಾಗ. ಹಂಗಲ್ಲ, ಹಿಂಗ್ ಕುತ್ಕ ಹಿಂಗ.
M
K
M
K
ಎನ್ನ
N
K
O ಈ ಎತ್ತು ಸರ್ಕ ಎಲ್ಲ ಉಲ್ಟಾ ಪಲ್ಟಾ ಮಾಡ್ಕೊಂಡು.
O. ಹಾಂ, ತೋರ್ಸ್.
ಫಸ್ಟ್ ಇಪ್ಪತ್ತೈದು ಡೌನ್ ಹಿಂಗ ಮಾ ಆಡ್ದ
ಕೆ K
ಹಿಂಗೆ ಕರೆಕ್ಟಾಗಿ.
ಏ ತಡೆಯಮ್ಮ, ನೀನು ಯಾಕೆ ದೂಕ್ತಿ ಆತ್ನ?
ಗ ಹಿಂಗದು
ಸೊ ಆಯ್ತು ಆಯ್ತು, ಸುಮ್ಮ ಸುಮ್ಮ ಆಯ್ತು ಆಯ್ತು, ಇರಲಿ, ತೋರ್ಸ
ವೈಶು.
ಹಿಂಗದಾಗ ಇಲ್ಲ ನೋಡಿಲ್ಗ ಹಿಂಗದ ಅಪ್ಪರ್ ಬ್ಲಾಕ್.
ಸುಮ್ಮ ಆಯ್ತು. ಒಂದ್ಸಲ ತೋರಿಸ್ಲಿ, ತೋರ್ಸಿದ ಮೇಲೆ ನೋಡಂತ. ನೋಡ ಹೆಂಗೆ ನೋಡ, ಹುಲಿ ಹುಲಿ.
ಅಂತ ಮಾಡ್ತಾರ.
ಇದು ಇವಾಗ ನೋಡಿಗ.
ಹ್ಞೂ, ನೋಡಲ್ಲ, ಬೆಂಡ್ ಮಾಡ್ತಲ್ಲ ಕಾಲ
ಅವಾಗ ಹೆಂಗ್ ಹೊಡೆದೆ ಫೈಲ್ಟಿ ವಿತೌಟ್ ಸಪೋರ್ಟ್ ಮಲ್ಲಿ ಮಾಕ ಹಿಂಗೆ ಹೊಡೆದೆ.
ನೋಡಲ್ಲ. ಹಾಂ, ಯಾವಾಗ?
ಅಪ್ಪ ನೀನ್ ಎಲ್ಲಿ ತಾನೇ ಇಡ್ತೆ ಅಲ್ಲಿ ತಾನೇ ಇಡಿ, ಹೊಡಿತೀನಿ. ಲೆಫ್ಟ್ ಲೆಗ್ ಕೂಡ
ಏ ಅದು ಮಕ್ಕಕ್ಕೆ ಗೊತ್ತಮ್ಮ ಅಲ್ಲಿ.
ಇದಗ.
ದೇವರ ಆಟ ಬಲ್ಲವರಾರು, ಆತನ ಎದುರು ನಿಲ್ಲುವರಾರು. ಯಾಕೋ ಗೊತ್ತಿಲ್ಲ ಈ ಸಾಂಗ್ ನೆನಪಾಗ್ತಿದೆ. ಇಷ್ಟೊಂದು ಹಾಲು ಉಕ್ಕೋಗಿದೆ. ಮಕ್ಕಳು ಆಟ ಆಡ್ತಿರೋದನ್ನು ನೋಡ್ತಾ, ಅವ್ರು ಮಾತಾಡ್ತಿರೋದನ್ನು ಕೇಳ್ತಾನೆ ನಾನು ಮೈ ಮರೆತು ಅಲ್ಲೇ ಕೂತಿದ್ದೀನಿ. ಇದು ಸ್ಮೆಲ್ ಬರೋವರೆಗೂ ನನಗೆ ಹಾಲಿಟ್ಟಿರೋದು ಪ್ರಜ್ಞೆನೇ ಇಲ್ಲ. ಇವತ್ತು ಹೊರಗಡೆ ಹೋಗಬೇಕು ಅಂತ ಬೆಳಗ್ಗೆನೇ ಅಂದ್ಕೊಂಡಿದ್ದೆ. ವೈಭವ್ಗೆ ಹಾಗೆ ವೈಶುಗೆ ಸ್ವಲ್ಪ ಶಾಪಿಂಗ್ ಇತ್ತು ಅವ್ರದ್ದು, ಸ್ಪೋರ್ಟ್ಸ್ ಡ್ರೆಸ್ ಎಲ್ಲ ತರಬೇಕು ಹೋಗೋಣ ಅಂತ. ಬೆಳಗ್ಗೆ ಬೇರೆ ಸ್ವಲ್ಪನೇ ಇತ್ತು ಇವತ್ತು ಕೆಲಸ, ಬರೀ ಚಪಾತಿ ಒಂದೇ ಮಾಡ್ಕೊಂಡಿದ್ದೆ. ಇದೊಂದು ಕೆಲಸ ಎಕ್ಸ್ಟ್ರಾ ಆಯಿತು ನನಗೆ. ಹಾಲು ಚೆಲ್ಲಿದ್ರಂತೂ ಬೇಗ ಕ್ಲೀನ್ ಆಗಲ್ಲ, ಒಂದೆರಡು ಸರಿ ಚೆನ್ನಾಗಿ ಒರೆಸಿ ವಿಂಡೋನೆಲ್ಲ ಓಪನ್ ಮಾಡಿ ಹೋಗಿ ಬರೋಣ ಅಂತ ಹೇಳಿ, ಬಿಸಿಲಾಗತ್ತೆ, ಹಾಗೆ ಇವ್ರನ್ನೂ ಮನೇಲಿ ಬಿಟ್ಟು ಹೋಗ್ತಿರೋದ್ರಿಂದ ಬೇಗ ಹೋಗಿ ಬರೋಣ ಅನ್ನೋದಿತ್ತು. ಹೋಗ್ತಿದ್ದೀನಿ. ಆ ಶಾಪಲ್ಲಿ ನಿನ್ನೆ ಕ್ಲೋಸ್ ಇತ್ತು ಅಂತ ಹೇಳಿದರು, ಇವತ್ತು ಓಪನ್ ಇದೆ, ಹೋಗಿ ತಂದುಬಿಡೋಣ ಅಂತ. ಇವನು ಫ್ರೆಂಡ್ಸ್ ಎಲ್ಲ ಹಾಕೊಂಬರ್ತಿದ್ದಾರೆ, ನನಗೆ ಯಾಕೆ ನೀವು ಕೊಡಿಸ್ತಿಲ್ಲ ಅಂತ ಕೇಳ್ತಿದ್ದಾನೆ. ಪ್ರತಿ ವರ್ಷ ಸ್ಕೂಲಲ್ಲಿನೇ ಒಂದು ಚಿಟ್ ಬರೆದು ಕಳಿಸ್ತಾ ಇದ್ರು, ನಿಮ್ಮ ಮಕ್ಕಳಿಗೆ ಈ ಕಲರ್ನ ತೊಗೊಳ್ಳಿ ಅಂತ ಹೇಳಿ. ಬಟ್ ಕಲರಲ್ಲಿ ಕಾಂಪ್ರಮೈಸ್ ಆಗೋ ಮಾತೇ ಇಲ್ಲ. ವೈಭವ್ ಗ್ರೀನ್ ಬಿಟ್ಟರೆ ಬೇರೆ ಯಾವ ಕಲರು ತೊಗೊಳ್ಳಲ್ಲ ಅವನು. ಹಾಗೆ ಮಧ್ಯದಲ್ಲಿ ನನಗೂ ಹಾಕೋಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳಿ ಪ್ರತಿದಿನ ಯೂನಿಫಾರ್ಮ್ ಸಿಕ್ಕಾಪಟ್ಟೆ ಗಲೀಜು ಮಾಡ್ಕೊಂಬಂದಿರ್ತಾನೆ. ಒನ್ ಡೇ ಹಾಕಿದ್ದು ಇನ್ನೊಂದು ಡೇ ಹಾಕೋಕ್ಕಾಗೋದಿಲ್ಲ, ಅಷ್ಟೊಂದು ಗಲೀಜಿರುತ್ತೆ. ಹಾಗಾಗಿ ಸ್ವಲ್ಪ ಬ್ಯಾಲೆನ್ಸ್ ಆಗುತ್ತೆ ಅಂತ ಹೇಳಿ ತೊಗೊಂಡು ಹೋಗ್ಬಿಡೋಣ ಅಂತ. ವೈಶುದು ಲಾಸ್ಟ್ ಇಯರ್ದು ಕೂಡ ಇದೆ, ಸ್ವಲ್ಪ ಅವಳದು ಪ್ಯಾಂಟ್ ಏನೋ ಡ್ಯಾಮೇಜ್ ಆಗಿದೆ, ಹಂಗಾಗಿ ಅವಳಿಗೂ ಕೂಡ ಒಂದು ಸೆಟ್ ತೊಗೊತಿದ್ದೀನಿ. ವಾರದಲ್ಲಿ ಒಂದು ಎರಡು ದಿನನೂ ಮೂರು ದಿನ ಇರುತ್ತೆ ಅಂದ್ಕೊತಿದ್ದೀನಿ. ಎರಡು ದಿನ ಇರುತ್ತೆ, ಒಂದಿನ ಕರಾಟೆ ಇರುತ್ತೆ, ಅದರಲ್ಲೂ ಕೂಡ ಸ್ಪೋರ್ಟ್ಸ್ ಡ್ರೆಸ್ನೇ ಹಾಕ್ಕೊಂಡು ಹೋಗ್ತಾರೆ. ಇಲ್ಲಿ ಸ್ಕೂಲಿಗೆ ಬೇಕಾಗಿರುವಂಥದ್ದೆಲ್ಲ ಇರುತ್ತೆ, ಬ್ಯಾಟು, ಬಾಲು, ರಿಂಗು. ವೈಭವ್ಗೋಸ್ಕರ ಒಂದು ರಿಂಗ್ ತೊಗೊಂಡೆ, ಫ್ರೀ ಟೈಮಲ್ಲಿ
ನನ್ನ ಫೇವ್ರೆಟ್ ಕಲರ್
ಚಿಕ್ಕಪ್ಪ ಬರ್ತೇನೆ.
ಆಡ್ತಾರೆ ಅಂತ.
ಗ್ರೀನ್, ಆಕಿನ ಫೇವ್ರೆಟ್ ಕಲರ್ ಬ್ಲೂ.
ಮತ್ತು ನೀನು ಯಾಕೆ ಬ್ಲೂ ಹಾಕ್ಯಂಡು ಟೀ ಶರ್ಟ್?
ಹಾಂ
ಯಾಕೆಂದ್ರೆ
ಹಾಂ. ಚಿನ್ನಪ್ಪ ಅಂದ್ರೆ ಮ ಮ ಕರೆ
ಋಷಾಂಕ್ ಸೇಮಾ?
ಹ್ಞೂ
ಕರೆ
ಹಾಂ,
ಹ್ಞೂ ಏ ಆ ಥರ ಆರೆಂಜ್.
ಕರ್ರಲ್ಲಿದಾನ ಆತ. ಮಂಗಾಪುರ ಇದು ಸಿರುಗುಪ್ಪ ಅದಾನ ಈಗ.
ಆರೆಂಜಾ?
ಹ್ಞೂ
ಹ್ಞೂ ಹ್ಞೂ ಹ್ಞೂ. ಮಂಗಾಪುರ. ಹ್ಞೂ. ಹಾಂ
ಅಂದ್ರೆ ದೊಡ್ಡದಾಗ್ತದೆ ಪ್ಯಾಂಟ್.
ದೊಡ್ಡಡಾ?
ಹಾಂ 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 ಹಾಂ.
ಹ್ಞೂ
ಪರ್ಫೆಕ್ಟಾ?
ಹ್ಞೂ
ಅಲ್ಲಿ ತೋರಿಸು ಪಾಪಾಗೆ.
ಪಪ್ಪ
ನೋಡ್ರಿ, ಇಲ್ಲ ಒಂದೇ ಇದ್ರಾಗ ಮುಗಿಸ್ಬಿಡ್ತೇನೆ. ಬಂದು ಹೋಗ್ಬಿಟ್ರಿ ಮತ್ತೆ. ಹ್ಞೂ ಹ್ಞೂ.
ಪಪ್ಪ
ಯಾರು ಅದು? ಹಾಂ.
ಓ
ವೈಶು ಸ್ಕೂಲಲ್ಲಿ ಬ್ಲ್ಯಾಕ್ ಹೇರ್ ಬ್ಯಾಂಡ್ನೇ ಹಾಕಿ ಅಂತ ಹೇಳ್ತಿದ್ದಾರೆ ಅಂತ ಬಂದು ಹೇಳ್ತಾನೆ ಇದ್ಲು. ಆನ್ಲೈನಲ್ಲಿ ತರಿಸಿರೋದು, ಅದು ಕ್ವಾಲಿಟಿ ಇಲ್ಲ. ಒಂದು ದಿನ ಎರಡು ದಿನ ಹಾಕಿದರೆ ಮುರಿದೋಗ್ತಿದೆ. ಹಾಗಾಗಿ ಅವಳಿಗೆ ಬ್ಲ್ಯಾಕ್ ಕಲರ್ದೊಂದು ಏರ್ ಬ್ಯಾಂಡ್ ತೊಗೊಂಡು ನಾನು ರಬ್ಬರ್ ಬ್ಯಾಂಡು ಹಾಗೆ ಸ್ಟಿಕ್ಕರು ಒಂದು ಸ್ಪ್ರೇ ಬಾಟಲ್ನ ತೊಗೊಂಡು ಬಂದಿದ್ದೀನಿ. ರೋಸ್ಮೆರಿ ಹೇರ್ ಸ್ಪ್ರೇನ ಮಾಡಿಟ್ಕೊಳ್ಳೋಣ ಅಂತ ಹೇಳಿ. ಸ್ವಲ್ಪ ದೊಡ್ಡದಿದ್ದಿದ್ರೆ ಚೆನ್ನಾಗಿರ್ತಾಯಿತ್ತು, ಭಾಳ ಚಿಕ್ಕದೇ ಇದೆ, ಒಂದು ಗ್ಲಾಸಷ್ಟು ನೀರು ಹಿಡಿಯುತ್ತೇನೋ ಅಷ್ಟೇ. ಕ್ವಾಲಿಟಿ ಚೆನ್ನಾಗಿದೆ, ಸೆವೆಂಟಿ ರುಪೀಸು. ಇದನ್ನು ತೊಗೊಂಡು ಬಂದಿದ್ದೀನಿ. ಇನ್ನು ಇಬ್ಬರು ಹಾಕ್ಕೊಂಡಿದ್ದಾರೆ. ವೈಭವ್ಗಂತೂ ತುಂಬ ಕ್ಯೂಟಾಗಿ ಕಾಣ್ತಿದೆ ಆ ಗ್ರೀನ್ ಕಲರ್. ವೈಶುಗೂ ಕೂಡ ಪರ್ಫೆಕ್ಟ್ ಆಗಿದೆ. ಅದು ಸ್ವಲ್ಪ ಪ್ಯಾಂಟ್ ದೊಡ್ಡದಾಗ್ತಿದೆ ಅಂತ ಹೇಳ್ ಹೇಳ್ತಿದ್ದಾಳೆ. ಮಧ್ಯಾಹ್ನ ಊಟ ಇದೇನೆ. ಪಪ್ಪಾಯ ಹಣ್ಣಾಗಿತ್ತು, ಹಾಗಾಗಿ ಕಟ್ ಮಾಡಿದ್ದೆ. ಇದನ್ನೇ ತಿಂದು ರೆಸ್ಟ್ ಮಾಡೋಣ, ಈವ್ನಿಂಗ್ ಟೈಮಲ್ಲಿ ಏನಾದರೂ ಸ್ನ್ಯಾಕ್ಸ್ ಮಾಡ್ಕೊಳ್ಳೋಣ ಅಂತ ಹೇಳಿ ಎಲ್ಲರೂ ಪಪ್ಪಾಯನೇ ತಿಂತಿದ್ದೀವಿ. ನಾನು ಮಳೆ ಬರುತ್ತೇನೋ ಮಧ್ಯಾಹ್ನ ಇಲ್ಲ ಸಾಯಂಕಾಲ ಅಂತ ಹೇಳ್ಬಿಟ್ಟು ಈಗ ಎರಡು ಮೂರು ದಿನದಿಂದ ನೀರೇ ಹಾಕಿಲ್ಲ. ಭಾಳನೇ ಗಿಡಗಳೆಲ್ಲ ಬಾಡೋಗಿದೆ. ಹಾಗಾಗಿ ಮಕ್ಕಳನ್ನೆಲ್ಲ ಮಲಸಿ ನಾನು ಗಿಡಗಳಿಗೆ ನೀರು ಹಾಕ್ತಿದ್ದೀನಿ. ಕಂಟಿನ್ಯೂ ಆಗಿ ಎಷ್ಟು ಚೆನ್ನಾಗಿ ಮಳೆ ಬಂತು, ಇವಾಗ ಮತ್ತೆ ಬೇಸಿಗೆ ಥರ ಆಗೋಗಿದೆ. ಅಷ್ಟೊಂದು ಸೆಕೆ, ಅಷ್ಟೊಂದು ಬಿಸಿಲು. ಮಧ್ಯಾಹ್ನ ತಪ್ಪಿದರೆ ರಾತ್ರಿ ಆದರೂ ಬರುತ್ತೇನೋ ಅಂತ ಅಂದ್ಕೊತಿರ್ತೀನಿ. ಮೋಡ ಆಗ್ತಿದೆ ಹೋಗ್ತಿದೆ, ಮಳೆ ಮಾತ್ರ ಬರ್ತಾನೇ ಇಲ್ಲ. ಅದು ಹಾಗೆ ಕಿಚನ್ ಕೂಡ ಕ್ಲೀನ್ ಮಾಡ್ಕೋಬೇಕು. ಹಾಲೆಲ್ಲ ಕೆಳಗಡೆ ಸೋರಿದೆ, ಅದು ಭಾಳನೇ ಸ್ಮೆಲ್ ಆಗುತ್ತೆ. ಸ್ವಲ್ಪ ಡೆಟಾಲ್ ಹಾಕಿ ಕಿಚನ್ ಕಟ್ಟೆನ ತೊಳ್ಕೊಳ್ಳೋಣ ಅಂತ ಹೇಳಿ, ಇಲ್ಲಾಂದರೆ ಮನೆಯೆಲ್ಲ ಬರೀ ಅದೇ ಸ್ಮೆಲ್ ಬರ್ತಾ ಇರುತ್ತೆ. ಏನಾದರೂ ಸ್ವಲ್ಪ ಕೆಳಗಡೆ ಗ್ಯಾಸ್ ಕಟ್ಟೆನೋ ಅಥವಾ ಗ್ಯಾಸ್ ಸ್ಟವ್ನೋ ನಾವು ಒರೆಸ್ತಾ ಹೋದರೆ ಬರೀ ಅದೇ ಸ್ಮೆಲ್ ಇರುತ್ತೆ ಕಂಪ್ಲೀಟಾಗಿ. ಇದು ಇವಾಗ ಬಿಸಿನೀರು ಹಾಕಿ ಸ್ವಲ್ಪ ಡೆಟಾಲ್ ಹಾಕಿ ಒರೆಸಿದ್ರೇ ಗ್ಯಾಸ್ ಕಟ್ಟೆ ಕ್ಲೀನ್ ಆಗೋದು, ಇಲ್ಲಾಂದರೆ ಆ ಸ್ಮೆಲ್ ಹೋಗೋಕ್ಕೆ ಸಾಧ್ಯನೇ ಇಲ್ಲ. ನನಗಂತೂ ಇರಿಟೇಟ್ ಆಗ್ತಾ ಇರುತ್ತೆ, ಹಾಗಾಗಿ ಅದನ್ನು ಕ್ಲೀನ್ ಮಾಡ್ಕೊತೀನಿ. ಈವ್ನಿಂಗ್ ಟೈಮಲ್ಲಿ ಎಲ್ಲ ಕೆಲಸ ಮುಗಿಸೋಷ್ಟೊತ್ತಿಗೆ ಹೊಟ್ಟೆ ಹಶ್ವಾಗ್ತಾಯಿತ್ತು. ಹಾಗಾಗಿ ಮಂಡಾಳು ಡಾಣಿ ತಿನ್ನೋಣ ಅಂತ ಹೇಳಿ ಭಾಳ ಚೆನ್ನಾಗಿರುತ್ತೆ. ಯಾವಾಗೋ ಒಂದು ಸರಿ ತಿನ್ನೋದು ಅಪರೂಪ. ಚಿಕ್ಕವ್ರು ಇರಬೇಕಾದ್ರೆ ಜಾಸ್ತಿನೇ ತಿಂತಾಯಿದ್ವಿ. ಈ ಮಳೆ ಬರ್ತಿದೆ ಅಂದರೆ ಈ ಥರ ಮಂಡಾಳು ಡಾಣಿ ಅಥವಾ ಖಾರ ಮಂಡಾಳು ಮಾಡಿಕೊಂಡು ಒಂದೆರಡು ಈರುಳ್ಳಿ ಕಟ್ ಮಾಡಿಕೊಂಡು ತಿಂತಾಯಿದ್ವಿ. ನಾನು ಇದನ್ನು ತಿನ್ನಬೇಕಾದ್ರೆ ಇಬ್ಬರು ಕೆಳಗಡೆ ಹೋಗಿದ್ದರು. ಮತ್ತು ಅವ್ನು ಬರೋಷ್ಟೊತ್ತಿಗೆ ತಿನ್ನೋಣ ಅನ್ನೋ ಪ್ಲ್ಯಾನ್ ಇತ್ತು. ಯಾಕಂದರೆ ಜ್ವರ ಬಂದಿತ್ತು ಅವನಿಗೆ, ಮತ್ತು ಒಣ ಮಂಡಾಳೆಲ್ಲ ಕೊಡಬಾರ್ದು ಅಂತ ಅವಾಗವಾಗ ಅಮ್ಮ ಹೇಳ್ತಾನೆ ಇರ್ತಾರೆ. ಅವನಿಗೆ ಹೇಗೆ ಗೊತ್ತಾಯ್ತೋ ಗೊತ್ತಿಲ್ಲ, ನಾನು ತಿನ್ನಬೇಕಾದ್ರೆ ಕರೆಕ್ಟ್ ಟೈಮ್ಗೆ ಬಂದ, ಸ್ವಲ್ಪ ಹಾಕ್ಕೊಡ್ಬೇಕು ನೀನು ಎಷ್ಟೊತ್ತಿದ್ರು ಮಮ್ಮಿ ಅಂತ ಹೇಳಿ ಹಾಕ್ಸ್ಕೊಂಡು ಕೂತಿದ್ದಾನೆ. ವೈಶು ಕೆಳಗಡೆ ಆಟ ಆಡ್ತಿದ್ದಾಳೆ. ಹಾಗೆ ನಾನು ಒಂದು ಕಪ್ ಟೀ ಕುಡಿತಿದ್ದೀನಿ. ರೋಸ್ಮೇರಿ ಹೇರ್ ಸ್ಪ್ರೇನ ಮಾಡ್ಕೊಂಡಿದ್ದೀನಿ, ಅದನ್ನು ಅಪ್ಲೈ ಮಾಡ್ಕೊಳ್ಳೋಣ ಅಂತೇಳಿ. ಸೇಮ್ ಎಣ್ಣೆನೆಲ್ಲ ಹೇಗೆ ಹಚ್ಕೊತೀವೋ ಅದೇ ಥರನೇ ರೂಟ್ಸ್ಗಳ ಮಧ್ಯೆ ಅದನ್ನು ಸ್ಪ್ರೇ ಮಾಡಿಕೊಂಡು ಚೆನ್ನಾಗಿ ಕೈಯಿಂದ ಒಂದು ಐದರಿಂದ ಹತ್ತು ನಿಮಿಷ ಮಸಾಜ್ ಮಾಡ್ತಾನೆ ಇರಬೇಕು ಒಳಗಡೆ. ಆವಾಗ ಹೇರ್ ಹೇರ್ ಫಾಲ್ಸ್ ಕಂಟ್ರೋಲ್ ಆಗುತ್ತೆ. ಹಾಗೆ ಹೇರ್ ಅಂತೂ ಎಷ್ಟು ಸಾಫ್ಟ್ ಆಗುತ್ತೆ ನಿಜವಾಗ್ಲೂ. ಎಣ್ಣೆ ಎಲ್ಲ ಹಚ್ಚಿದಾಗ ಹೇರ್ಸ್ ಹೇಗಿರುತ್ತೆ ಆ ಥರ ಆಗುತ್ತೆ. ಸಾಫ್ಟ್ ಆ್ಯಂಡ್ ಶೈನಿಂಗ್ ಅಂತಲೇ ಹೇಳ್ಬೋದು. ಖಂಡಿತ ವಾರದಲ್ಲಿ ಒಂದು ಎರಡರಿಂದ ಮೂರು ಬಾರಿ ಮಾಡಿ ನೋಡಿ. ಹೇರ್ ಫಾಲ್ಸ್ ಜಾಸ್ತಿ ಆಗ್ತಿದೆ ಅನ್ನೋರು ಹೇರ್ ಆಯಿಲು ಹಾಗೆ ಈ ಸ್ಪ್ರೇನ ಬಳಸ್ತಾ ಬಂದರೆ ಒಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ. ಇದು ಯಾರಾದರೂ ಬಳಸ್ಬೋದು, ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಎಲ್ಲ ಏನೂ ಇಲ್ಲ. ಈಗಂತೂ ಸಿಕ್ಕಾಪಟ್ಟೆ ಟ್ರೆಂಡಿಂಗಲ್ಲಿರುವಂಥದ್ದು ರೋಸ್ಮೆರಿ ಹೇರ್ ಆಯಿಲು ಹಾಗೆ ಹೇರ್ ಸ್ಪ್ರೇ. ಚೆನ್ನಾಗಿ ಮಸಾಜ್ ಮಾಡ್ಕೊಂಡಿದ್ದು ಆದಮೇಲೆ ಒಂದು ಹತ್ತರಿಂದ ಹದಿನೈದು ನಿಮಿಷನೋ ಇಲ್ಲ ಅರ್ಧ ಗಂಟೆನೋ ಹೊರಗಡೆ ಕೂತು ತಲೆನೆಲ್ಲ ಹಾರಿಸ್ಕೋಬೇಕು. ಹೇರ್ ಸ್ಪ್ರೇ ಅಂದರೆ ಅದು ನೀರೇ ಅಲ್ಲ, ರೂಟ್ಸ್ಗಳ ಮಧ್ಯೆ ಹಾಕಿ ನಾವು ಮಸಾಜ್ ಮಾಡಿರ್ತೀವಿ. ಒಂದು ಸ್ವಲ್ಪ ಹೊತ್ತು ಹೊರಗಡೆ ಕೂತ್ರೆ ಇನ್ನೂ ಹೇರ್ಸ್ ಎಲ್ಲ ಈ ಥರ ಬಿಡಿ ಬಿಡಿಯಾಗಿ ಸಾಫ್ಟಾಗಿ ಕಾಣಿಸುತ್ತೆ. ವೈಶುದಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅವಳು ಎಣ್ಣೆ ಹಚ್ಚದೆ ತಲೆ ಬಾಚೋಕ್ಕೆ ಕೊಡಲ್ಲ, ಅಂಥದ್ರಲ್ಲಿ ಸ್ಪ್ರೇ ಹಾಕಿ ಮಸಾಜ್ ಮಾಡಿ ತಲೆ ಬಾಚಿದ್ದೀನಿ, ಭಾಳನೇ ಸಾಫ್ಟ್ ಆಗಿದ್ದಾವೆ ಅಂತ ಹೇಳ್ತಾ ಇದ್ಲು. ಇನ್ನು ಬಾಚಿದ ಮೇಲೆ ಇದರ ರಿಸಲ್ಟ್ ತೋರಿಸ್ತೀನಿ. ಅಷ್ಟೆಲ್ಲ ಬಾಚಿದ ಮೇಲೆ ಬಂದಿರೋದು ಒಂದೇ. ಕಂಟಿನ್ಯೂ ಆಗಿ ನಾವು ವಾರದಲ್ಲಿ ಒಂದು ಎರಡು ಮೂರು ಬಾರಿ ಹಚ್ತಾ ಬಂದರೆ ಒಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಬೆಳಗ್ಗೆ ಅಕ್ಕಿ ನೆನೆ ಹಾಕಿದ್ದೆ, ನಾಳೆ ದೋಸೆ ಮಾಡೋಣ ಅಂತ ಹೇಳಿ ಅದನ್ನು ಮಿಕ್ಸಿಗೆ ಹಾಕ್ಕೊತಿದ್ದೀನಿ. ಇದು ಬೇಗ ಮಿಕ್ಸಿ ಆಗೋದೇ ಇಲ್ಲ, ಅಂದರೆ ಫೈನ್ ಪೇಸ್ಟ್ ಥರ ಆಗೋದೇ ಇಲ್ಲ, ಭಾಳ ಟೈಮ್ ತೊಗೊಳುತ್ತೆ. ಪದೇ ಪದೇ ನಾವು ಸ್ವಲ್ಪ ಸ್ವಲ್ಪನೇ ಹಾಕಿ ಮಿಕ್ಸಿ ಮಾಡ್ಕೋಬೇಕು. ಈ ರೇಷನ್ ಅಕ್ಕಿ ನಾವು ಹಾಕಿದಾಗ ಹೇಗಿರುತ್ತೆ ದೋಸೆ ಹಿಟ್ಟು ಆ ಥರ ಬರೋದೇ ಇಲ್ಲ. ಹೆಲ್ತಿಗೆ ತುಂಬ ಒಳ್ಳೆಯದು. ಹಾಗೆ ಮಕ್ಕಳು ಇದನ್ನು ಮಾಡಿದಾಗ ಕ್ರಿಸ್ಪಿ ದೋಸೆನೇ ಹಾಕ್ಕೊಡು ಅಂತ ಕೇಳ್ತಾ ಇರ್ತಾರೆ, ಅದು ಬರೋದೇ ಇಲ್ಲ ಯಾವುದೇ ಕಾರಣಕ್ಕೂ. ವೆಜಿಟೇಬಲ್ ಎಲ್ಲ ಹಾಕಿ ಪಡ್ಡು ಮಾಡ್ಕೋಬೋದು, ವೆಜಿಟೇಬಲ್ ಎಲ್ಲ ಹಾಕಿ ಸೆಟ್ ದೋಸೆ ಮಾಡ್ಕೋಬೋದು ಅಷ್ಟೇ. ತರಿ ತರಿಯಾಗಿರುವಂಥ ದೋಸೆ ಇದರಲ್ಲಿ ಬರೋದೇ ಇಲ್ಲ. ಸ್ವಲ್ಪ ಇದಕ್ಕೆ ಅವಲಕ್ಕಿ ಹಾಕ್ತಿದ್ದೀನಿ, ಸಾಫ್ಟಾಗಿರುತ್ತೆ, ಹಾಗೆ ರುಚಿ ಕೂಡ ಚೆನ್ನಾಗಿರುತ್ತೆ. ಈ ನಾವು ರೇಷನ್ ಅಕ್ಕಿ ದೋಸೆ ತಿಂದರೆ ಹೇಗಿರುತ್ತೆ ರುಚಿ, ಅದೇ ಬೇರೆ ಇರುತ್ತೆ, ಇದೇ ಬೇರೆ ಇರುತ್ತೆ. ಹಾಗಾಗಿ ಇನ್ನು ಹಾಕೋದು ಮುಗ್ದಿದೆ. ಇವಾಗ ಮಿಕ್ಸಿ ಮೇಲೆ ಇಡ್ತಿರೋ ಅಂಥದ್ದು ಅದು ಗೋಧಿ ಹಿಟ್ಟನ್ನು ಕಲಸೋ ಅಂಥದಕ್ಕೆ ಅಟ್ಯಾಚ್ ಅಂತಲೇ ಹೇಳ್ಬೋದು. ಅದನ್ನು ಇಟ್ಬಿಟ್ಟು ಮೇಲೆ ಅದೊಂದು ಜಾರ್ ಇದೆ ಅಲ್ಲ, ಅದನ್ನಿಟ್ಟರೆ ಹಿಟ್ಟು ಕಲ್ಸೋಕೆ ಬರುತ್ತೆ. ಅದು ಮೊನ್ನೆ ಒಬ್ಬರು ಸಿಸ್ಟರ್ ಕಾಮೆಂಟ್ ಹಾಕಿದರು ನನಗೆ ಅದೇನು ಅಂತ ಹೇಳಿ. ನೆಕ್ಸ್ಟು ವೀಡಿಯೋದಲ್ಲಿ ನಾನು ಮಿಕ್ಸಿ ಬಗ್ಗೆ ತೋರಿಸ್ತೀನಿ, ಅದಕ್ಕೆ ಜಾರ್ ಎಷ್ಟಿದೆ, ಅದಕ್ಕೆ ಯಾವ ಥರ ಕೊಟ್ಟಿದ್ದಾರೆ ಅಂತ ಹೇಳಿ. ಇದು ಓಲ್ಡ್ ಮಾಡೆಲ್ ಅಂತಲೇ ಹೇಳ್ಬೋದು. ಇವಾಗ ಎಷ್ಟೊಂದು ವೆರೈಟಿಯಾಗಿ ಬಂದಿದೆ. ಹಿಟ್ಟು ಸ್ವಲ್ಪ ಗಟ್ಟಿಯಾಗಿಯೇ ಹಾಕ್ಕೊಂಡಿದ್ದೀನಿ. ಬೆಳಗ್ಗೆಗೆಲ್ಲ ನೊರೆ ಬಂದಿರುತ್ತೆ. ನಾವು ಬೆಳಗಿನ ಟೈಮಲ್ಲಿ ಯಾವ ಹದಕ್ಕೆ ಬೇಕು ಆ ಹದಕ್ಕೆ ಕಲಸಿ ದೋಸೆನ ಹಾಕೋಬೋದು ಅಥವಾ ಪಡ್ಡನ್ನಾದರೂ ಹಾಕೋಬೋದು ಅಂತ ಹೇಳಿ. ನೈಟ್ ಊಟಕ್ಕೆ ಚಿತ್ರಾನ್ನ ಮಾಡ್ಕೊತಿದ್ದೀನಿ. ಎಷ್ಟೋ ತಿಂಗಳಾಯಿತು ಚಿತ್ರಾನ್ನ ಮಾಡೇ ಇಲ್ಲ, ಚಿತ್ರಾನ್ನ ಮಾಡಿಲ್ಲ, ಪುಳಿಯೋಗರೆ ಮಾಡಿಲ್ಲ, ಇದಂತೂ ಭಾಳ ದಿನ ಆಯಿತು. ಹಾಗಾಗಿ ಮಾಡ್ಕೊಳ್ಳೋಣ ಅಂತ ಹೇಳಿ ಇಲ್ಲಿ ಬೆಳ್ಳುಳ್ಳಿನ ಸುಲಿತಾ ಇದ್ದೀನಿ. ಆದಷ್ಟು ಫ್ರೀ ಟೈಮ್ ಇತ್ತು ಅಂದರೆ ಆವಾಗಿಂದ ಆವಾಗಲೇ ಸುಲಿದು ಅಡುಗೆ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ರುಚಿ ಕೂಡ ಚೆನ್ನಾಗಿರುತ್ತೆ, ಆರೋಗ್ಯ ಕೂಡ ತುಂಬ ಒಳ್ಳೆಯದು. ಇದನ್ನೆಲ್ಲ ಫ್ರಿಜ್ಜಲ್ಲಿ ಇಟ್ಟರೆ ಅದು ಪಾಯ್ಸನ್ ಆಗಿ ಕನ್ವರ್ಟ್ ಆಗುತ್ತೆ ಅಂತ ಹೇಳ್ತಾರೆ. ಅಲ್ಲ ಆಯಿತು, ಬೆಳ್ಳುಳ್ಳಿ ಆಯಿತು, ಅದ್ರ ಬದಲು ಫ್ರೆಶ್ ಆಗಿಯೇ ಸುಲಿದು ಮಾಡೋದು ಒಳ್ಳೆಯದು. ಇಲ್ಲಿ ಎರಡರಿಂದ ಮೂರು ಸ್ಪೂನಷ್ಟು ಎಣ್ಣೆ ಹಾಕ್ತಿದ್ದೀನಿ. ಜೀರಿಗೆ, ಸಾಸಿವೆ, ಕಡಲೆಬೇಳೆ ಹಾಗೆ ಉದ್ದಿನಬೇಳೆ. ಇಲ್ಲಿ ನಾನು ನ್ಯಾಚುರಲ್ ಆಗಿರುವಂಥ ಅರಿಶಿಣನ ಬಳಸ್ತಿದ್ದೀನಿ. ಹಸಿ ಅರಿಶಿನ ಚೆನ್ನಾಗಿ ಒಂದು ಎರಡು ಇಂಚಷ್ಟು ಮೇಲೆದೆಲ್ಲ ತೆಗೆದ್ಬಿಟ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದು ಒಂದು ನಿಮಿಷ ಫ್ರೈ ಆಗಬೇಕು. ಆಮೇಲೆ ಜಜ್ಜಿರುವಂಥ ಬೆಳ್ಳುಳ್ಳಿ ಹಾಗೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರುವಂಥ ಮೆಣಸಿನ್ಕಾಯಿ, ಇದು ಕೂಡ ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆದರೆ ನಮಗೆ ಚಿತ್ರಾನ್ನ ತಿನ್ನಬೇಕಾದ್ರೆ ಮಧ್ಯದಲ್ಲಿ ಮೆಣಸಿನ್ಕಾಯಿ ಬೆಳ್ಳುಳ್ಳಿ ಸಿಗ್ತಾಯಿದ್ರೆ ಭಾಳ ಚೆನ್ನಾಗಿರತ್ತೆ. ಇವಾಗ ಗ್ಯಾಸ್ ಆಫ್ ಮಾಡಿ ನಾನು ನಿಂಬೆ ರಸನ ಹಿಂಡ್ತಿದ್ದೀನಿ. ಗ್ಯಾಸ್ ಆಫ್ ಮಾಡಿ ನಿಂಬೆ ರಸನ ಹಿಂಡೋದ್ರಿಂದ ಸ್ವಲ್ಪ ಉದ್ದಿನಬೇಳೆ ಕಡಲೆಬೇಳೆ ಸ್ವಲ್ಪ ಮೆತ್ತಗಾಗತ್ತೆ ಅಂತ ಹೇಳಿ, ಇಲ್ಲ ಅಂದರೆ ನಾವು ಊಟ ಮಾಡಬೇಕಾದ್ರೆ ಕಟ್ ಕಟ್ ಅಂತ ಸೌಂಡ್ ಬರ್ತಾ ಇರತ್ತೆ. ಎರಡು ನಿಮಿಷ ಆದಮೇಲೆ ನಾನಿಲ್ಲಿ ಕೊತ್ತಂಬರಿನ ಕಲಿಸ್ತಿದ್ದೀನಿ. ಇವಾಗ ಇದು ಸ್ವಲ್ಪ ತಣ್ಣಗಾದಮೇಲೆ ಅನ್ನ ಹಾಕಿ ಕಲಸಿದ್ರೆ ಚಿತ್ರಾನ್ನ ರೆಡಿ. ಖಂಡಿತ ಈ ಥರ ಮಾಡಿ ನೋಡಿ, ಎಲ್ಲರೂ ಚಿತ್ರಾನ್ನ ಇದೇ ಥರ ಮಾಡ್ತಾರೆ. ಬಟ್ ಹಸಿ ಅರಿಶಿಣನ ಬಳಸಿ ನೋಡಿ, ಆ ರುಚಿ ಬೇರೆ ಇರುತ್ತೆ, ಆ ಟೇಸ್ಟ್ ಬೇರೆ ಇರುತ್ತೆ, ಆ ಘಮ ಬೇರೆ ಇರುತ್ತೆ. ಹಂಗಾಗಿ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇನ್ನು ಚಿತ್ರಾನ್ನ ರೆಡಿ ಆಯಿತು. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತಲೇ ಅಂದ್ಕೊತೀನಿ. ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ನಿಮ್ಮ ಒಂದು ಲೈಕು ನನಗೆ ನೆಕ್ಸ್ಟ್ ವಿಡಿಯೋ ಮಾಡೋದಕ್ಕೆ ಪ್ರೇರಣೆಯಾಗುತ್ತೆ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.